ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 29 ಮಾರ್ಚ್ 2025 ಶನಿವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮನುಷ್ಯನ ಜೀವನದ ನಗ್ನ ಸತ್ಯವೇನಪ್ಪ ಅಂದರೆ, ಪ್ರಪಂಚದಲ್ಲಿ ಇರುವ 100%ಕ್ಕೆ 95% ಜನರಿಗೆ ಸತ್ಯಕ್ಕಿಂತಲೂ ಸಹ ಸುಳ್ಳಿನ ಮೇಲೆ ನಂಬಿಕೆ ಮತ್ತು ಪ್ರೀತಿ ಜಾಸ್ತಿ. ಸಹಾಯ ಮಾಡುವವರಿಗಿಂತಲೂ ಮೋಸ ಮಾಡುವವರ ಮೇಲೆ ಪ್ರೀತಿ ಅಭಿಮಾನ ಜಾಸ್ತಿ. ಕೋಪದಲ್ಲಿ ಬುದ್ಧಿ ಹೇಳುವ ಬಂಧು ಬಳಗ ಅವರಿಗಿಂತಲೂ ಜೇನಿನ ಹಾಗೆ ಸಿಹಿಯಾಗಿ ಮಾತನಾಡಿ ಅವರನ್ನು ಕೆಟ್ಟ ದಾರಿಗೆ ಅಥವಾ ಹಾಳು ಬಾವಿಗೆ ನೂಕುವಂತಹ ವೈರಿಗಳ ಮೇಲೆ ಇಂಥವರಿಗೆ ಪ್ರೀತಿ ಮತ್ತು ವಿಶ್ವಾಸ ಜಾಸ್ತಿ. ಹಾಗೆ ಅವರ ಜೊತೆಗೂ ಸಹ ಇವರು ಇರ್ತಾರೆ. ಅಷ್ಟು ಖಚಿತವಾಗಿ ನಾನು ಹೇಗೆ ಹೇಳ್ತಾ ಇದ್ದೇನೆ ಅಂತೀರಾ? ಇಲ್ಲಿದೆ ನೋಡಿ ರಹಸ್ಯ. ಅದನ್ನು ನಾನು ನಿಮಗೆ ಉದಾಹರಣೆ ಸಮೇತ ಹೇಳ್ತೇನೆ. ಅದೇನಪ್ಪ ಅಂದರೆ, ಮನುಷ್ಯನ ಜೀವನ ಭೂಮಿಯ ಮೇಲೆ ಶಾಶ್ವತ ಎಂದು ಭ್ರಮೆಯಲ್ಲಿ ಬದುಕುವವರು ಇದ್ದಾರೆ. ಇದು ಅಪ್ಪಟ ಸುಳ್ಳು ಮತ್ತು ಅವರವರ ಆಸೆ ಹಾಗೂ ಕಲ್ಪನೆ. ಮನುಷ್ಯರಾಗಿ ಪ್ರತಿಯೊಬ್ಬರೂ ಭೂಮಿಯ ಮೇಲೆ ಹುಟ್ಟಿದ ಮೇಲೆ ಮರಣ ಸಹಜ, ಇದು ಸತ್ಯ. ಆದರೆ ಕೆಲವು ಅವಿವೇಕಿಗಳಿಗೆ ಇದರ ಅರಿವು ಇರುವುದಿಲ್ಲ. ಹಾಗೂ ನಾವು ಭೂಮಿಯ ಮೇಲೆ ಶಾಶ್ವತವಾಗಿ ಇರಲ್ಲ ಅಂತ ಗೊತ್ತಿದ್ದರೂ ಸಹ ಅವಶ್ಯಕತೆಗಿಂತ ಹೆಚ್ಚು ಹಣ, ಆಸ್ತಿ, ಅಧಿಕಾರವನ್ನು ಸಂಪಾದನೆ ಮಾಡುತ್ತಾ ಅಧಿಕಾರ ಹಾಗೂ ಹಣದ ಅಮಲಿನಲ್ಲಿ ನಾನು ನನ್ನದು, ದೇವರಿಗಿಂತ ನಾನೇ ದೊಡ್ಡವನು, ನಾನೇ ಸೃಷ್ಟಿಕರ್ತ ಎನ್ನುವ ಹಾಗೆ ಕೆಲವು ದಿನಗಳ ಅಥವಾ ವರ್ಷಗಳ ಕಾಲ ಮೆರೀತಾರೆ. ಅಂತಹ ಸಮಯದಲ್ಲಿ ಇಂತಹ ಅವಿವೇಕಿಗಳಿಗೆ ನನ್ನವರು ತನ್ನವರು ಎನ್ನುವ ಪ್ರೀತಿ ಅಭಿಮಾನ ಸಂಬಂಧಗಳ ಬೆಲೆ ಕಿಂಚಿತ್ತು ಗೊತ್ತಿರಲ್ಲ ಎಂದರೆ ತಪ್ಪಾಗಲಾರದು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಮನುಷ್ಯ ಜೀವನ ನಶ್ವರ, ಹುಟ್ಟು ಉಚಿತ, ಸಾವು ಖಚಿತ ಎಂದು ಗೊತ್ತಿದ್ದರೂ ಸಹ ಸಾವನ್ನು ಯಾವಾಗಲೂ ದ್ವೇಷಿಸುತ್ತಿರುತ್ತಾರೆ. ಸಾವು ಅವರ ಬಳಿ ಸುಳಿಯುವುದಿಲ್ಲ. ಇವರು ಬ್ರಹ್ಮನಿಂದ ವರ ಪಡೆದ ಪುರುಷೋತ್ತಮನ ಹಾಗೆ ಸದಾಕಾಲ ಚಿರಂಜೀವಿಯಾಗಿ ಜೀವಿಸುತ್ತಾರೇನೋ ಎನ್ನುವವರ ಹಾಗೆ ಜೀವನ ನಡೆಸುತ್ತಾರೆ ಅವರ ಭ್ರಮೆಯಲ್ಲಿ. ನಿಜವಾಗಿಯೂ ಇಂತಹ ಭ್ರಮೆಯಲ್ಲಿ ಬದುಕುವವರು ಎಂತಹ ಮೂರ್ಖರಲ್ಲವೇ? ಇದನ್ನು ನೀವು ನಿಜವಾಗಿಯೂ ನೆನೆಸ್ಕೊಂಡ್ರೆ ನಗು ಬರುತ್ತೆ.
ಹಾಗೆಯೇ ಮುಂದೊಂದು ದಿನ ಅವರ ಸಾವು ಹತ್ತಿರ ಬಂದಾಗ, ಇಲ್ಲವೇ ಅದಕ್ಕೆ ಮೊದಲು ಆಸ್ಪತ್ರೆಯಲ್ಲಿ ಹಾಸಿಗೆಯ ಮೇಲೆ ಹೆಣದ ಹಾಗೆ ಮಲಗಿದ್ದಾಗ ಅಂದು ಅವರ ಕಣ್ಣು ತೆರೆಯುತ್ತದೆ. ಅವರು ನಿಜವಾಗಿಯೂ ಮಾಡಿದಂತಹ ಎಲ್ಲ ತಪ್ಪುಗಳೇನು, ಅವರು ಯಾಕೆ ಇಷ್ಟು ದಿನ ತನ್ನ ಜೀವನವನ್ನು ನಶ್ವರ ಮಾಡಿಕೊಂಡ್ರು ಅಂತ. ಆದ್ರೇನು ಪ್ರಯೋಜನ, ಎಲ್ಲ ಮುಗಿದ ಮೇಲೆ ಪಶ್ಚಾತ್ತಾಪ ಪಟ್ಟರೆ ಅವರಿಗೂ ಲಾಭ ಇಲ್ಲ, ಅವರ ಬಂಧು ಮಿತ್ರರಿಗೂ ಆಗ ಕುಟುಂಬದವರಿಗೂ ಲಾಭ ಇಲ್ಲ. ಅದಕ್ಕಾಗಿ ನಾನು ಹೇಳೋದೇನಪ್ಪ ಅಂದರೆ, ಜೀವಂತವಾಗಿ ಇರುವಾಗಲೇ ಮನುಷ್ಯರಾಗಿ ಎನ್ನುವುದೇ ನನ್ನ ಅನುಭವದ ಮಾತು. ಏನಂತೀರ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ.